ಮಹಾದೇವಿಯವರ ವಚನದೊಂದಿಗೆ ಪ್ರಾರಂಭಿಸೋಣ. ವಚನ ಗಾಯನ. ಕಲ್ಯಾಣ ಕೈಲಾಸವೆಂಬ ನುಡಿಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿಹಸನಾಯಿತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ, ನಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆ ಅಯ್ಯ, ನಮ್ಮ ಸತ್ಯ ಶರಣರ ಸುಳುಹು ತೋರು ಕೇಳ ಚನ್ನ ಮಲ್ಲಿಕಾರ್ಜುನ.
ಯಾಕೆ ನಿಮ್ಮ ಮೊಬೈಲ್ ಅಷ್ಟಿದೆ ಇಲ್ಲಿ?
ಯಾ ಅಷ್ಟಿಲ್ಲ ಮೇಡಮ್.
ಎಷ್ಟು ಬರ್ದ್ರಿ? ಎಂಬತ್ತ. ಈಗ ಟೇಬಲ್ಗಳು ನೋಡ, ಊಟ ಮಾಡ್ಕೊಂಡ್ ಬರ್ಲಿ. ಆಯ್ತು.
ಮಕ್ಕಳೇ, ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ನಾವು ಹಳೆಗನ್ನಡ ಸಾಹಿತ್ಯ ಚರಿತ್ರೆ, ನಡುಗನ್ನಡ ಸಾಹಿತ್ಯ ಚರಿತ್ರೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆಯನ್ನಾಗಿ ವಿಭಾಗಿಸುತ್ತೇವೆ.
ಊಟ ಮಾಡ್ಕೊಂಡ್ ಬರ್ಲಿ.
ಇಂದು ನಾನು ನಿಮಗೆ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನ ಕೇಳುತ್ತೇನೆ. ತಾವು ಅದಕ್ಕೆ ಸರಿಯಾದ ಉತ್ತರವನ್ನ ನೀಡಬೇಕು. ಪ್ರಶ್ನೆ ಒಂದು, ಮಹಾನ್ ವ್ಯಕ್ತಿಗಳ ಜೀವನದ ಪ್ರಮುಖ ಘಟನೆಗಳನ್ನು ದಾಖಲಿಸುವುದಕ್ಕೆ ಏನೆಂದು ಕರೆಯುತ್ತಾರೆ?
ಸುನೀಲ್ ಸರ್ ಏನ್ ಮಾಡತ್ತಾರೆ?
ಹೇಳಿ ಮಕ್ಕಳೇ, ಹೇಳಿ, ಏನಂತ ಕರೀತಾರೆ? ಸರಿಯಾದ ಉತ್ತರ ಏನಂತ ಕರೀತಾರೆ? ವ್ಯಕ್ತಿ ಚಿತ್ರ ಅಂತ ಕರೀತಾರೆ.
ಹೌದು, ಓದ್ಲೇ ಇಲ್ಲ. ಶಾಂತ. ಮತ್ತೆ ಅವ್ರು ಎಷ್ಟು
ಮಕ್ಕಳೇ, ನಾನು ನಿಮಗೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೇನೆ, ತಾವು ಕೂಡ ಅದಕ್ಕೆ ಸರಿಯಾದ ಉತ್ತರ ನೀಡಬೇಕು. ಪಾತ್ರಾಭಿನಯ, ದೃಶ್ಯಾವಳಿಗಳು, ಸಂಭಾಷಣೆ, ವೇಷಭೂಷಣ ಒಳಗೊಂಡ ಸಾಹಿತ್ಯ ಪ್ರಕಾರ ಯಾವುದು?
ಮಾಡಲ್ಲ.
ತಮ್ಮೆಲ್ರಿಗೂ ಗೊತ್ತು, ತಾವೆಲ್ಲರೂ ನೋಡಿದ್ರಿ, ನೆನಪಿಸ್ಕೊಳ್ಳಿ. ಹಾ, ಹೇಳು. ಗುಡ್, ಸರಿಯಾದ ಉತ್ತರ ಏನು? ನಾಟಕ.
ಮಕ್ಕಳೇ, ಮೂರನೇ ಪ್ರಶ್ನೆ, ಒಂದು ಸೂಕ್ತ ವಿಷಯ ಆರಿಸಿಕೊಂಡು ಅದರ ಬಗ್ಗೆ ಅನುಭವಗಳನ್ನು ಬರೆಯುವುದಕ್ಕೆ ಏನೆಂದು ಕರೆಯುತ್ತಾರೆ ಹೇಳಿ? ಗೊತ್ತಾಗ್ತಾ ಇಲ್ವಾ? ನಾನು ನಿಮ್ಗೆ ಕೆಲವೊಂದು ಸುಳಿವುಗಳನ್ನ ಕೊಡ್ತೀನಿ. ಪರೀಕ್ಷೆಯಲ್ಲಿ ಜನಸಂಖ್ಯಾ ಸ್ಫೋಟದ ಬಗ್ಗೆ ಬರೆಯೋದಕ್ಕೆ, ಕಂಪ್ಯೂಟರ್ ಬಗ್ಗೆ ಬರೆಯೋದಕ್ಕೆ, ಬಾಲ್ಯ ವಿವಾಹದ ಬಗ್ಗೆ ಬರೆಯೋದಕ್ಕೆ ಯಾವ ರೀತಿಯ ಸಾಹಿತ್ಯ ಅಂತ ಕರೀತಾರ ಹೇಳಿ? ಹಾ, ಕರೆಕ್ಟ್, ಸರಿಯಾದ ಉತ್ತರ. ಏನಂತ ಕರೀತಾರ? ಪ್ರಬಂಧ ರಚನೆ.